ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗ್ತೀವಿ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ದುಕ್ಕು ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದರೆ ಫಸ್ಟ್ ಲೆಫ್ಟಲ್ಲೇ ನಮ್ಮ ಬೋರ್ಡೆ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಏನೋ ಕನ್ಫ್ಯೂಷನ್ ಆಯಿತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಮೇಡಮ್ ನೋಡಿ, ಫಸ್ಟ್ಗೆ ನಾನು ನಿಮಗೆ ತೋರಿಸ್ತೀನಿ 3,000 ರುಪೀಸ್ ರೇಂಜಲ್ಲಿ ಒಂದು beautiful designer wear tissue saree. ಅಂದರೆ ಆ್ಯಕ್ಚುಲಿ ಇದು ಟಿಶ್ಯೂ ಬರಲ್ಲ, complete saree matte finishing, overall saree designer ಬರುತ್ತೆ, ಕಾಂಟ್ರಾಸ್ಟ್ ಬಂದು ಲೇಟೆಸ್ಟ್ ಆಗಿರುತ್ತೆ. ನೋಡಿ, ಇದು ಬಂದು ಬ್ಲೌಸ್ ಬರುತ್ತೆ. ಬ್ಯೂಟಿಫುಲ್ ಸಾರಿ, ಬೆಲೆ ಬಂದು ನಿಮಗೆ 3,000 ರೂಪಾಯಿ ಇರುತ್ತೆ.
ಹ್ಞೂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ನೋಡಿ ಮೇಡಮ್. ಕಲರ್ಸ್ಗಳಿದೆಲ್ಲ ಬಂದು ನಿಮಗೆ 3,000 ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಕಲರ್ಸ್ಗಳು, ಎಲ್ಲ ಕಲರ್ಸ್ಗಳು ಪೇಸ್ಟಲ್ ಕಲರ್ಸ್, ಹೊಸ ಹೊಸ ಕಲರ್ಸ್ಗಳು ಮೇಡಮ್. ನೋಡಿ, ಇದೆಲ್ಲ ಬಂದು ಕಂಪ್ಲೀಟ್ ನಿಮಗೆ 3,000 ರುಪೀಸ್ ರೇಂಜಲ್ಲಿ ಬರ್ತಕ್ಕಂಥ ಡಿಸೈನರ್ ಸಾರೀಸ್.
ಹ್ಞೂ
ನೋಡಿ,
ಸೂಪರ್.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 3,000 ರುಪೀಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? 3000 ರೂಪಾಯಿಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್.
ಎಷ್ಟು ನಾನು ನಿಮಗೆ ಕೊಡ್ತಾ ಒಂದು 3,300 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಕುಟ್ಟು ಸಾರಿ, ಕುಟ್ಟು ಅಟಾಚಡು, ಡಿಫ್ರೆಂಟ್ ಡಿಫ್ರೆಂಟ್ ಕಾಂಟ್ರಾಸ್ಟ್ ಬರ್ತಿದ್ದು, ಒಂದೇ ಥರ ಬರಲ್ಲ,
ವಾವ್, ಹಾಂ ಎಸ್, ನನಗಿದ್ರದ್ದು ಬಾರ್ಡ್ರ್ ತುಂಬ ಇಷ್ಟ ಆಯಿತು ಸರ್. ಕಲರೇ ಡಿಫ್ರೆಂಟಾಗಿ ಮಾಡಿದ್ರ.
ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ, ಒಂದಕ್ಕಿಂತ ಒಂದು ಸೂಪರು. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ನೋಡಿ.
ಹ್ಞೂ ಹ್ಞೂ ಸಾಫ್ಟ್ ಆಗಿದೆ ಸೀರೆ ಕೂಡ.
ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ನೀವು ನೋಡಿ, ಕಂಪ್ಲೀಟ್ ಸಾಫ್ಟೇ ಬರೋದು ಮೇಡಮ್, ಯಾವುದು ಒಂದು ಚೂರು ಆಡ್ ಬರಲ್ಲ ನಿಮಗಿದು.
ಹ್ಞೂ
ಕಂಪ್ಲೀಟ್ ಸಾಫ್ಟು, ಕಲರ್ಸ್ಗಳಂತೂ ಸಖತ್ತಾಗಿದೆ ಮೇಡಮ್. ನೋಡಿ, ಇದೆಲ್ಲ ನ್ಯೂ ಕಲರ್ಸ್ಗಳು ನೋಡಿ, ಕಲರು ಕಾಂಬಿನೇಷನ್ಸು ಡಿಸೈನ್ಸು ಎಲ್ಲ ಕಂಪ್ಲೀಟ್ ಡಿಫರೆಂಟ್ ಆಗಿದೆ ನೋಡಿ. ಹೊಸ ಹೊಸ ಕಲರ್ಸ್ಗಳು ನೋಡಿ. ಆ ಕಾಂಟ್ರಾಸ್ಟ್ಗಳನ್ನ ನೋಡಿದ್ರೆ ಖುಷಿ ಆಗುತ್ತೆ ಮೇಡಮ್. ಯಾಕಂದರೆ ಈ ಮೆಜಂತಾಗೆ ಪಿಂಕ್ ಕಾಂಟ್ರಾಸ್ಟು, ಈ ಪಿಂಕಿಗೆ ಗ್ರೀನ್ ಕಾಂಟ್ರಾಸ್ಟು ನೋಡಿ, ಎಲ್ಲ ಹೆಂಗಿದೆ ನೋಡಿ ಕಲರ್ಸ್ಗಳು, ಎಲ್ಲ ಕಂಪ್ಲೀಟ್ ಹೊಸ ಕಲರ್ಸ್ಗಳು.
ಹ್ಞೂ
ಇದೆಲ್ಲ ಬಂದು ನಿಮಗೆ
ಹ್ಞೂ
3,300 ರುಪೀಸ್ ಬೆಲೆಯುಳ್ಳ ಸಾರಿಗಳಾಗಿರುತ್ತೆ ನೋಡಿ.
ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್ ಮೇಡಮ್.
ಪರ್ಫೆಕ್ಟ್. ಎಸ್.
ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ, semi Mysore crepe.
Semi Mysore silk, yes madam, pure ಅಂತೂ ಅಲ್ವೇ ಅಲ್ಲ, ಸೆಮಿನೇ ಇದು.
ಹಾಂ ಹಾಂ, ಓಕೆ.
ಬೆಲೆ ಬಂದು 3,500 ರೂಪಾಯಿ.
ವಾವ್ ಸರ್, ಈ ಸೀರೆ ಸೇಮ್ ಟು ಸೇಮ್ ಪ್ಯೂರ್ ಥರನೇ ಇದೆ.
ಪ್ಯೂರ್ಗೆ ಈಕ್ವಲ್ ಆಗಿ ಬರುತ್ತೆ, ಬಟ್ ಪ್ಯೂರ್ ಅಲ್ಲ ಮೇಡಮ್.
ಓಕೆ.
ಇವತ್ತು ಹೇಳಿ ಕೊಡೋಣ, ಯಾಕಂದ್ರೆ ಸುಮ್ಮನೆ ಕಸ್ಟಮರ್ಸ್ಗೆ ಮಿಸ್ಗೈಡ್ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅಂತೂ ಇಲ್ಲ, ಲಾಸೇ ಜಾಸ್ತಿ ಆಗುತ್ತೆ.
ಹ್ಞೂ,
ಅದಕ್ಕೋಸ್ಕರ ಇರೋದನ್ನ ಹೇಳ್ಬಿಟ್ಟು ಕೊಟ್ಬಿಟ್ರೆ ಒಳ್ಳೇದು.
<laughs>
ನೋಡಿ ಇದೆಲ್ಲ ಬಂದು ನಿಮಗೆ 3500 rupees.
ಎಸ್, ಅಫ್ಕೋರ್ಸ್.
Beautiful saree, pure crepe saree ಅಲ್ಲ, ಇಮಿಟೇಷನ್ ಕ್ರೇಪ್. ನೋಡಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಸೇಮ್ ಪ್ಯೂರ್ ತಲೆ ಮೇಲೆ ಹೊಡೆದಂಗೆ ಇದೆ ಮೇಡಮ್ ಇದು. ನೋಡಿ
ಇದು ಚೆನ್ನಾಗಿದೆ ಸರ್.
ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಎಲ್ಲ ಸೇಮ್ ನಿಮಗೆ ಪ್ಯೂರ್ ಏನು ಬರುತ್ತೆ ಅದೇ ಥರ ಇದೆ ಸಾರಿ. ನೋಡಿ ಈ ಸಲ ವರಮಹಾಲಕ್ಷ್ಮಿ ಬೇಕಂದ್ರೆ ಧಮಾಕ ಬಿಡಿ ಮೇಡಮ್, ಇದೆಲ್ಲ ಸೂಪರ್ ಇದೆ.
ಯಾವಾಗ ಸರ್ ಫೆಸ್ಟಿವಲ್ ಇರೋದು?
ಇನ್ನು ಆಗಸ್ಟಲ್ಲಿ ಮೇಡಮ್, ಫೆಸ್ಟಿವಲ್ ಆಗಸ್ಟಲ್ಲಿದೆ.
ಓಕೆ.
ಇನ್ನೂ ಬೇಜಾನ್ ಕಲೆಕ್ಷನ್ಸ್ ಬರ್ತಾ ಇರುತ್ತೆ ನಮ್ಮಲ್ಲೂ ಕೂಡ ಸಾಕಷ್ಟು ಕಲೆಕ್ಷನ್ಸ್.
ಹ್ಞೂ ಹ್ಞೂ
ನೋಡಿ ಇದೆಲ್ಲ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್.
ಹ್ಞೂ,
ನೋಡಿ ಸಖತ್ತಾಗಿದೆ ಸಾರೀಸ್. ಹೇಗಿದೆ ಮೇಡಮ್ ಸಾರೀಸ್? ಒಂದಕ್ಕಿಂತ ಒಂದು ಚೆನ್ನಾಗಿ ಅನ್ನಿಸ್ತಾ ಇದೆಯಾ?
ಎಲ್ಲ ಸೂಪರ್ ಆಗಿದೆ ಸರ್.
ಏನು ಅನಿಸ್ತಾ ಇದೆ? ಯಾಕಂದ್ರೆ ನಾನು ನಿಮ್ಮನ್ನೇ ಕೇಳ್ಬಿಡ್ತೀನಿ, ನಿಮಗೇನು ಅನಿಸ್ತಾ ಇದೆ ಅಂತ. ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನಿಮಗೇನಾದರೂ ಈ ಥರ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಬೋದು. One of the beautiful collections. ಒಂದೊಂದು ಸೀರೆನೂ ಆಸಮ್ ಅಂತಲೇ ಹೇಳ್ಬೋದು. ಈ ವೆರೈಟೀಸ್ ನಿಮಗೆ ಇಷ್ಟ ಆಯಿತಾ? ನೀವು ಕೂಡ ಬಂದು ಪರ್ಚೇಸ್ ಮಾಡಿ.
ನಾವು ನಿಮಗೆ ಒಂದು ಬ್ಯೂಟಿಫುಲ್ ಅರ್ಥ ಅಂತ ಡಿಸೈನರ್ ವೇರ್ 50-50 ರೇಷ್ಮೆ ಸಖತ್ತಾಗಿದೆ ಸಾರಿ.
ಎಸ್,
ಬೆಲೆ ಬಂದು 3800 ರೂಪಾಯಿ. ಕಲರ್ಸ್ಗಳಂತೂ ಈ ಸಲ ಸಖತ್ತಾಗಿ ಬಂದಿದೆ ಮೇಡಮ್, ಮಸ್ತ್ ಕಲರ್ಸ್ಗಳೆಲ್ಲ, ಡಿಸೈನ್ಗಳಂತೂ ಸೂಪರ್.
ವಾ,
ನೋಡಿ ಚೆಕ್ಸ್ ವೆರೈಟಿಗಳಿಂದ ನೋಡ್ಬೇಕು ನೀವು ಮೇಡಮ್. ಅಂದರೆ ಕಾಂಟ್ರಾಸ್ಟ್ ಅಂತೂ ಈ ಸಲ ಮೇಡಮ್ ಇದರಲ್ಲಿ ಸಖತ್ತಾಗಿದೆ ಕಾಂಟ್ರಾಸ್ಟ್. ನೋಡಿ ನೀವೇ ವರ್ಣನೆ ಮಾಡ್ಬೇಕು ನನಗಿಂತ.
ಓಕೆ.
ನೋಡಿ ಹೆಂಗಿದೆ.
<laughs> ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನೋಡ್ರಿ, ಈ ಥರ ಲೈಕ್ ಬೆಂಟೆಕ್ಸ್ ಬಾರ್ಡ್ರು ಮತ್ತು ಝರಿ ಎಲ್ಲ ಬಂದ್ಬಿಟ್ಟು ನಿಮಗೆ ಸೇಮ್ ಟು ಸೇಮ್ ಪ್ಯೂರ್ ಝರಿ ಹೇಗೆ ಬರುತ್ತೆ ಅದೇ ಥರನೇ ಇದೆ. ಕಂಪ್ಲೀಟ್ಲಿ ಪ್ರೀಮಿಯಂ ಸೆಗ್ಮೆಂಟ್ ಇದು. ನಿಮಗೆ ಒಂದು 15-20 ಸಾವಿರ ರೂಪಾಯಿ ಸ್ಯಾರೀಸ್ ಏನು ಬರುತ್ತೆ ಅದೇ ಲುಕ್ಕು, ಬಟ್ ಇದು ಬಂದ್ಬಿಟ್ಟು ನಿಮಗೆ ಪವರ್ ಲೂಮ್ ಅಲ್ವಾ ಸರ್ ಮಾಡಿರೋದು?
Yes madam, power loom
so ಆ ಥರ ಕಲೆಕ್ಷನ್ಸ್ ಇದಾಗಿರುತ್ತೆ. ಸಖತ್ ಅಫೋರ್ಡಬಲ್ ಪ್ರೈಸ್, ಒಳ್ಳೆ ಒಳ್ಳೆ ವೆರೈಟೀಸ್ ಇದು. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಇವಾಗ ಮಾಡ್ತಾ ಇರುವಂಥ ಈ ಸೆಗ್ಮೆಂಟೇ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಸೀರೆಗಳೆಲ್ಲ ಸಿಗ್ತಾ ಇದೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್. ಗ್ರೀನ್ ಕಲರ್ ತೋರಿಸಿ ಸರ್.
ಇದು ತೋರಿಸ್ಲಾ ಮೇಡಮ್?
ಎಸ್, ಆ್ಯಕ್ಚುಲಾಗಿ ಇದೆಲ್ಲದೂ ಸೂಪರ್ ಆಗಿದೆ, ಮತ್ತು ಗ್ರೀನ್ ಚೆನ್ನಾಗಿದೆ.
ಓಕೆ. ಏ ಇಲ್ಲ, ಸಖತ್ತಿದೆ ಮೇಡಮ್ ಸಾರಿ. ಬೆಲೆನೂ ಕೂಡ ತುಂಬ ರೀಸನಬಲೇ, ತುಂಬ ಏನು ಹೆವಿ ಏನಿಲ್ಲ, ತುಂಬ ರಿಚ್ ಆಗಿದೆ ಸಾರಿ.
ಎಷ್ಟು ಸರ್? ಎಸ್,
ಬಟ್ ಬೆಲೆ ಬಂದರೆ ನಿಮಗೆ ಇದು ಬೆಲೆ 4ರಿಂದ 4.5 ಅಷ್ಟೇ, 4ರಿಂದ 4,500 ಅಷ್ಟೇ.
ಓಕೆ ಓಕೆ, 4ರಿಂದ 4,500.
ಸಖತ್ತಾಗಿದೆ ಸಾರಿ ಮಾತ್ರ.
ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ.
ಸಖತ್ ಗ್ರ್ಯಾಂಡಾಗಿ ಪ್ರೀಮಿಯಮ್ ಆಗಿದೆ.
ಕಾಲ್ ತುಂಬ ಗ್ರ್ಯಾಂಡ್ ಮೇಡಮ್. ರಿಸೆಪ್ಷನ್ ಕೂಡ ನೀವು ಸಾರಿ, ಅಷ್ಟು ಗ್ರ್ಯಾಂಡ್ ಇದೆ ಸಾರಿ ನೋಡಿ.
1000 ಬುಟ್ಟ, ಲಕ್ಷ ಬುಟ್ಟ ಅಂತ ಹೇಳ್ತೀವಲ್ಲ ಅದು, ಅದೆಲ್ಲ ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ.
ಹೌದು, ಎಲ್ಲ ಥರ.
ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ. ನೀವು ಬೇಕಂದರೆ ಈ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು ಮೇಡಮ್,
ನೋಡ್ರಿ, ವೆರಿ ಸಾಫ್ಟ್ ಆಗಿದೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾರಿ. ಕಲರ್ಸ್ಗಳು ಕೂಡ ಸೂಪರಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್, ತುಂಬ ಏನು ಜಾಸ್ತಿ ಇಲ್ಲ. 4ರಿಂದ 4,500 ರೂಪಾಯಿ ಬರುತ್ತೆ. ಆರಾಮಾಗಿ ಕಣ್ಣು ಮುಚ್ಕೊಂಡು ನೀವು ರಿಸೆಪ್ಷನ್ ಕೊಡ್ಬೋದು ಸಾರಿ, ಅಷ್ಟು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ಸ್.
ಈ ಬ್ಲೂ ಕಲರ್ ಚೆನ್ನಾಗಿದಲ್ಲ ಸರ್?
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಎಲ್ಲ.
ಎಸ್.
ಯಾವ ಐಟಮು ನೀವು ಬೇಡ ಅನ್ನೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿದೆ ವೆರೈಟೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ 4ರಿಂದ 4,500 ರೂಪಾಯಿ ಬೆಲೆ ಉಳ್ಳ different wear reception wear sarees
Super. So friends, ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
madam. ನನಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದು tissue saree, celebrity saree, final collection ಸಖತ್ತಾಗಿದೆ ಸಾರಿ ಮೇಡಮ್ ಅವರೇ.
Final collections.
ಇದ್ರ ಬೆಲೆ ಬಂದು ನಿಮಗೆ 5ರಿಂದ 5,500 ರೂಪಾಯಿವರೆಗೂ ಬರುತ್ತೆ.
ಹ್ಞೂ ಹ್ಞೂ ಅಬ್ಬಾ ಸರಿ, ಏಕ್ದಮ್ ಪ್ರೀಮಿಯಂ ಇದೆ ಸರ್ ಈ ಸೀರೆ ಅಂತ ನೋಡುವಾಗಲೇ ಖುಷಿ ಆಗುತ್ತೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್. 25,000 ರೂಪಾಯಿ ಸೀರೆ ಇದ್ರ ಮುಂದೆ ನಿಲ್ಲು ಮೇಡಮ್. ನೋಡಿ ಹೆಂಗಿದೆ ಸ್ಟಾಕ್, ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ನೀವು ನೋಡಿ.
ಎಸ್, ವಾವ್. ಸೊ ಫ್ರೆಂಡ್ಸ್, ತುಂಬ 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 ತುಂಬಾ ರಿಚ್ ಲುಕ್ ಆಗಿ ಪ್ರೀಮಿಯಮ್ ಆಗಿ ಕಾಣುವಂಥ ಈ ಸೀರೆ ನಿಮಗೆ ಬೇಕಾ?
ಸೂಪರ್ ಸಾರಿ.
ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the awesome collections, ನನಗೆ ತುಂಬ ಇಷ್ಟ ಆದಂಥ ವೆರೈಟಿ ಇದು.
ಓ ವಾವ್, ನೋಡಿ ಎಲ್ಲ ಸೂಪರ್ ಆಗಿದೆ ಮೇಡಮ್. ಯಾವುದು ಏನು ಕಾಮನ್ ಒಂದು ಪೀಸ್ ಇಲ್ಲ ಇಲ್ಲಿ ನೋಡಿ, ಕಾಮನ್ ಸ್ಯಾರೀಸೇ ಇಲ್ಲ ನೋಡಿ. ಎಲ್ಲ ಹೊಸ ಹೊಸ ಟೈಪೆ ಡಿಸೈನ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ನೋಡಿ ಮೇಡಮ್. ಇದೆಲ್ಲ ಬಂದರೆ ನಿಮಗೆ 5,000 ಇಂದ 5.5 ಒಳಗಡೆ ಬರ್ತದೆ. 5ರಿಂದ 5,500 ರೂಪಾಯಿ ಒಳಗಡೆ ಬರ್ತಕ್ಕಂಥ beautiful designer wear sarees.
Super.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾರೆ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.